ನಮಸ್ಕಾರ. NUDI BELAGU. Abhinava Gavisiddeshwara Swamiji Gavimath Koppal ರವರ ಲೇಖನ ದೇವರು LIC ಸಂಸ್ಥೆಯಲ್ಲ. ಈ ವಿಸ್ಮಯ ಜಗತ್ತಿಗೆ ಜೀವಿಗಳು ಹೇಗೆ ಬಂದವು? ಆನ್ಲೈನ್ನಲ್ಲಿ ಅಪ್ಲಿಕೇಶನ್ ಹಾಕಿ ಬಂದ್ವಾ ಅಥವಾ ಗೂಗಲ್ ಅರ್ತ್ನಲ್ಲಿ ಹುಡುಕಿ ಇಲ್ಲಿಯೇ ಹುಟ್ಟಬೇಕು ಅಂತ ನಿರ್ಧರಿಸಿ ಬಂದ್ವಾ? ಹೇಗೆ ಬಂದವು? ಇದ್ಯಾವುದೂ ಇಲ್ಲ. ಅರಿಯದ ಅಜ್ಞಾತ ಸ್ಥಳಕ್ಕೆ ಗೊತ್ತಿಲ್ಲದೆ ಬಂದಿದ್ದೇವೆ. ಮೊದಲೇ ಗೊತ್ತಿಲ್ಲದ ಜಗತ್ತು. ಇಂತಹ ಸ್ಥಳಕ್ಕೆ ಬಂದು ನಮ್ಮ ಆಯುಷ್ಯ ಇರುವ ತನಕ ನಾವು ಮಾಡಿದ್ದಾದರೂ ಏನು? ಜಕಣಾಚಾರ್ಯ ಕಲೆಗೆ ನಾವು ಉಳಿ ಆಗ್ಯಾವೇನು? ಬುದ್ಧನ ಭಿಕ್ಷಾಪಾತ್ರೆ ಆಗಿದ್ದೇವೇನು? ಒಬ್ಬ ಶ್ರೇಷ್ಠ ಸಂಗೀತಗಾರನ ರಾಗವಾಗಿ ಹೊರಗೆ ಬಂದಿದ್ದೀವೇನು? ಶರಣರ ವಚನವಾದವೇನು? ಸಂತರ ಅಭಂಗಕ್ಕೆ ಒಂದು ಅಕ್ಷರವಾದರೂ ಆದೆವೇನು? ಏನು ಆಗಿದ್ದೀವಿ ಅಂತ ಒಂದು ಕ್ಷಣ ವಿಚಾರ ಮಾಡಬೇಕಲ್ವೇ ಮನುಷ್ಯ? ಎಮ್ಮೆ, ಕುರಿ ಮುಂತಾದ ಪ್ರಾಣಿಗಳ ಚರ್ಮ ವಾದ್ಯಗಳಾಗುತ್ತವೆ. ಒಂದು ಮರ 100 ವರ್ಷ ಬಾಳಿ ಬಿದ್ದರೂ ಇನ್ನೂ 100 ವರ್ಷ ಮನೆಗೆ ತೊಲೆಯಾಗುತ್ತದೆ. ಮನುಷ್ಯ ಬಂದು ಏನು ಮಾಡಿದಾನೆ? DVಜಿಯವರು ಹಸುವಾಗು ಶಿಶುವಾಗು ಅಂತ ಏನೂ ಆಗದಿದ್ದರೆ ಕಸಪರಕೆಯಾಗು ಮಂಕುತಿಮ್ಮ ಎಂದು ಹೇಳುತ್ತಾರೆ. ಊರಿಗೆ ಒಬ್ಬ ಗೌಡ ಇದ್ದ. ಆತ ಇಲ್ಲದೆ ಯಾವುದೇ ಕಾರ್ಯಕ್ರಮ ನಡೀತಾ ಇರಲಿಲ್ಲ. ಒಂದಿನ ಆತ ಸತ್ತ. ಆಗ ಜನ ಗೌಡ್ರು ಫೇಲಾದರು ಅಂದರು. ಯಾಕೆ ಫೇಲಾದರು? ಹಾರ್ಟ್ ಫೇಲಾಯಿತು, ಇಲ್ಲ ಕಿಡ್ನಿ ಫೇಲಾಯಿತು, ಅದಕ್ಕೆ ಫೇಲಾದರು. ನೀವು ವಿಚಾರ ಮಾಡಿ, ಯಾವುದೇ ಬಸ್ ನಿಲ್ದಾಣಕ್ಕೆ ಹೋಗಿ ಯಾವುದಾದರೂ ಊರಿನ ಬಸ್ ಹೋಯ್ತೇನು ಅಂತ ಕೇಳಿದ್ರೆ ಜಸ್ಟ್ ಪಾಸಾಯ್ತ್ರಿ ಅಂತಾರೆ. ಬಸ್ಸು ಪಾಸಾಯಿತು, ಗೌಡ್ರು ಫೇಲಾದರು. ಯಾಕೆ? ಮನುಷ್ಯ ಏನು ಮಾಡಿದರೆ ಪಾಸಾಗ್ತಾನೆ? ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೆ ಮಾಡಿದ್ದು ಇಷ್ಟೇ. ಗುಡಿಗುಂಡಾರಗಳಿಗೆ ಓಡಾಡಿದ್ದು, ಮಠ ಮಂದಿರಕ್ಕೆ ಹೋಗಿದ್ದು, ಜ್ಯೋತಿಷಿಗಳ ಮನೆಗೆ ಹೋಗಿದ್ದು, ಎಲ್ಲವೂ ನಾನು ಶ್ರೀಮಂತ ಆಗಬೇಕು ಮತ್ತು ನನಗೆ ಬಂದ ಶ್ರೀಮಂತಿಗೆ ಹೊರಟು ಹೋಗಬಾರ್ದು ಅನ್ನೋದಕ್ಕೆ ಅಷ್ಟೇ.
ಎಲ್ಲರಿಗೂ ದೀಪ ಹಚ್ಚಿದ್ದು ಇದರ ಸಲುವಾಗೆ ಮತ್ತು ಜನರ ಮನೆ ದೀಪ ಆರಿಸಿದ್ದು ಇದರ ಸಲುವಾಗೆ. ಮತ್ತೆ ಇದನ್ನು ಚೆನ್ನಾಗಿ ಕಲಿಸ್ತಾರೆ. ಯಾವುದಾದ್ರೂ ಮನೆಯಲ್ಲಿ ಮಗು ಆಗಿದೆ ಅಂದರೆ ಮುಖ ನೋಡೋಕ್ಕೆ ಹೋದವರು ಭಸ್ಮದ ಉಂಡೆ ಕೊಟ್ಟಿದ್ದಾರೇನು? ವಚನದ ಪುಸ್ತಕ ಕೊಟ್ಟಿದ್ದಾರೇನು? ಇಲ್ಲ. ಮುಖ ನೋಡಿ ರೊಕ್ಕ ಕೊಟ್ಟು ಬಂದಿದ್ದಾರೆ. ಮಗು ಸ್ವಲ್ಪ ದೊಡ್ಡದಾಗಿ ಅಳೋದಕ್ಕೆ ಶುರು ಮಾಡಿದಾಗ ಸುಮ್ಮನಿರು, ಪೈಸಾ ಕೊಡ್ತೀನಿ ಅಂತಾರೆ. ಹುಡುಗ ಇನ್ನೂ ದೊಡ್ಡವನಾದ ಮೇಲೆ ಕನ್ಯಾ ನೋಡಕ್ಕೆ ಹೋದಾಗಲೂ ಕೇಳಿದ್ದು ಇದೇ ರೊಕ್ಕ. ಲಗ್ನ ಆದಮೇಲೆ ಹೊಡೆದಾಟ, ಬಡಿದಾಟ, ಸಂಘರ್ಷ ಶುರುವಾಗಿದ್ದು ಇದೇ ಪೈಸೆ ಸಲುವಾಗೇನೆ. ಮುಂದೊಂದು ದಿನ ಜೀವ ಹೋಗಕ್ಕೆ ಬಂದಾಗ ಅಳ್ಕೋತ ಕೂತ್ಕೊಂಡಿದ್ದು, ನಾನು ಕಷ್ಟಪಟ್ಟು ದುಡಿದ ಆ ಪೈಸೆನೇ ಕೈ ಕೊಡ್ತು ಅಂತ. ಈ ಪೈಸೆ ಜೀವನದಲ್ಲಿ ಏನೇನೆಲ್ಲ ಮಾಡುತ್ತೆ? ದೇವರಿಗೆ ಯಾಕೆ ದೀಪ ಹಚ್ತೀವಿ? ದೇವರಿಗೆ ಯಾಕೆ ನೈವೇದ್ಯ ಇಟ್ಟೇವಿ? ಎಲ್ಲ ಈ ಪೈಸೆಗಾಗಿಯೇ. 101 ರೂಪಾಯಿ ಕಾಣಿಕೆ ಹಾಕಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಶ್ರೀಮಂತರಾಗುವಂತೆ ಹರಸು ದೇವರೇ ಅಂತ ಬೇಡ್ಕೊಳ್ತೀವಿ. ಹೀಗೆ ಕೊಡೋದಕ್ಕೆ ದೇವರೇನು LIC ಸಂಸ್ಥೆನಾ? ನಮಸ್ಕಾರ, ಧನ್ಯವಾದಗಳು.